ಜಯ ಜಯ ಸಾಯಿ ನಮೋ ನಮಃ. ಸದ್ಗುರು ಸಾಯಿ ನಮೋ ನಮಃ. ಓಂ ಸಾಯಿ ನಮೋ ನಮಃ. ಶ್ರೀ ಸಾಯಿ ನಮೋ ನಮಃ. ಜಯ ಜಯ ಸಾಯಿ ನಮೋ ನಮಃ. ಸದ್ಗುರು ಸಾಯಿ ನಮೋ ನಮಃ. ಓಂ ಸಾಯಿ ನಮೋ ನಮಃ. ಶ್ರೀ ಸಾಯಿ ನಮೋ ನಮಃ. ಜಯ ಜಯ ಸಾಯಿ ನಮೋ ನಮಃ. ಸದ್ಗುರು ಸಾಯಿ ನಮೋ ನಮಃ. ಓಂ.
Hi friends, good morning. ಈಗ ಟೈಮ್ ಬಂದು ಆರೂವರೆ ಆಗ್ತಾ ಬಂದಿದೆ. ಸೊ ಇವತ್ತು ನಮ್ಮದು ವೆಡ್ಡಿಂಗ್ anniversary ಇದೆ. ಸೊ ಎಲ್ಲರೂ ವಿಶ್ ಮಾಡಿ. ನಮ್ಮದು ಇವತ್ತು ವೆಡ್ಡಿಂಗ್ anniversary ಇದೆ. ಸೊ SIGANDUR ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ, ಹೊರಟಿದ್ದೀವಿ, ಅದಕ್ಕೆ ರೆಡಿಯಾಗಿದ್ದೀವಿ. ನೋಡಿ, ಮಗಳ ಸ್ಕೂಲ್ ಬೇರೆ ಸ್ಟಾರ್ಟ್ ಆಗಿದೆ, ಹಾಗಾಗಿ ಇವತ್ತು ಹೋಗಿ ಬಂದುಬಿಡೋಣ ಅಂತ ಹೇಳ್ಬಿಟ್ಟು anniversary ಎಲ್ಲ. ಸೊ ಎಲ್ಲರೂ ವಿಶ್ ಮಾಡಿ ಅಂತ.
Happy anniversary mummy, happy anniversary daddy.
Thank you.
Thank you baby.
So ಹೋಗಿ ಬರ್ತೀವಿ ಫ್ರೆಂಡ್ಸ್. ಅಲ್ಲಿ ಹೋದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಓಕೆ. ಸೊ ಹೋದ್ಸಲಿ ಮಳೆ ಬಂದಾಗ ಆಯನೂರಲ್ಲಿ ಇದ್ಬಿಟ್ಟು ಬಂದಿದ್ವಿ. ನೆನಪು
ಎಲ್ಲಿ ನಿಂತಿದ್ವಿ ಅಂತ ತೋರಿಸ್ತೀವಿ ತಡೀರಿ.
ನೆನಪಾಗ್ತಾ ಇದೆ, ಹೋಯ್ತಲ್ಲ ನಾವು ನಿಂತಿದ್ದ ಪ್ಲೇಸ್ ಇನ್ನು ತೋರ್ಸೋದ್ರಲ್ಲೇ ಇದೆ. ಸೊ
ಸಾರಿ ಫ್ರೆಂಡ್ಸ್, ನೀವು ಮಿಸ್ ಮಾಡ್ಕೊಂಡು.
ಅವರು ಮಿಸ್ ಮಾಡಿಲ್ಲ, ನಾವು ಮಿಸ್ ಮಾಡ್ಕೊಂಡ್ವಿ. ವಿಡಿಯೋದಲ್ಲಿ ಇದೆ, ಮಾರ್ಕ್ ಹಾಕಿರ್ತೀನಿ ತೋರ್ಸ. ಹೋದ್ಸಲಿ ಮಳೆ ಬಂದಾಗ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಈಗ ಇಲ್ಲಿ ಸಾಗರದ ಹತ್ರ ಪವಿತ್ರ ರೆಸಿಡೆನ್ಸಿಗೆ ಬಂದಿದ್ದೀವಿ. ನೋಡಿ, ಎಂಟ್ರೆನ್ಸ್ ಈ ಥರ ಇರುತ್ತೆ.
Welcome to Jog. Welcome to Jog Falls. ಹಿಂಗೆ ಬಂದು ಹಿಂಗೆ ಹೋಗುತ್ತೆ ಫ್ರೆಂಡ್ಸ್.
ಆ
ದುಡ್ಡು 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 ಏನೋ ಕನ್ಸ್ಟ್ರಕ್ಷನ್ಸ್ ಮಾಡಕತ್ತಾರೆ. ಮುಂದಕ್ಕೆ ಹೋಗ್ಬೇಕು.
ಕನ್ಸ್ಟ್ರಕ್ಷನ್ ನಡೀತಾ ಉಂಟು ಫ್ರೆಂಡ್ಸ್.
ಎಂತ ಮಾರಾಯ ಇದು ಮಂಡ ಬಿಸಿ.
ಇಲ್ಲಿ ಯಾರಿಗಾರು ಕೇಳಿ.
ಹಾಯ್ ಫ್ರೆಂಡ್ಸ್, ನಾವೀಗ ಬಳೆ ಪದ್ಮಾವತಿ ಅಮ್ಮ ಅವ್ರ ದೇವಸ್ಥಾನಕ್ಕೆ ಹೊರಟಿದ್ವಿ. ಇಲ್ಲೇ ಚಾಮುಂಡೇಶ್ವರಿ ಅಮ್ಮಂದು ದೇವಸ್ಥಾನ ಇತ್ತು, ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಅದೇ ಬಳೆ ಪದ್ಮಾವತಿ ದೇವಸ್ಥಾನಕ್ಕೆ ಹೋಗೋ ರೋಡಲ್ಲಿ ಇದು ಸಿಗುತ್ತೆ, ಅದಕ್ಕೆ ಬಂದ್ವಿ. ಇಲ್ಲಿ ತನಕನೇ ಬಂದಿದ್ದೀವಲ್ಲ ಅಂತ ಹೇಳ್ಬಿಟ್ಟು ಬನ್ನಿ ಹೋಗೋಣ ಒಳಗಡೆ. ಚಾಮುಂಡೇಶ್ವರಿ ದೇವಾಲಯ ಫುಲ್ಲು.
ನೋಡಿ ಫ್ರೆಂಡ್ಸ್, ಎರಡು ಮುಖಮ್ಮನ ದೇವಸ್ಥಾನ ಎಷ್ಟು ಚೆನ್ನಾಗಿದೆ. ದೂರದಿಂದ ತೆಗಿ ಹಿಂಗೆ. ಹಾಂ, ಚೆನ್ನಾಗಿದೆ.
ಫ್ರೆಂಡ್ಸ್, ಇದು ಚಾಮುಂಡಿ ದೇವಸ್ಥಾನ, ಚಾಮುಂಡೇಶ್ವರಿ ದೇವಸ್ಥಾನ, ಎರಡು ಮುಖದ ದೇವಸ್ಥಾನ. ನೀವು ಹಂಗೆ ಇಲ್ಲಿ ಪ್ರದಕ್ಷಿಣೆ ಹಾಕ್ತಾ ಬಂದರೆ ಇಲ್ಲಿ ದೇವಿಯ ಇನ್ನೊಂದು ಮುಖ ಕಾಣಿಸುತ್ತೆ. ನೋಡ್ತಿ ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿದೆ. ಇನ್ನು ಇದು ವಿಡಿಯೋಗಿಂತ ನೀವು ಇಲ್ಲೇ ಲೈವಲ್ಲೇ ನೋಡಬೇಕು, ಎಷ್ಟು ಫುಲ್ ಪೀಸ್ಫುಲ್ ಆಗಿದೆ.
ಇಲ್ಲಿ ಬಳೆ ಪದ್ಮಾವತಿ ಅಮ್ಮನ ದೇವಸ್ಥಾನ ಅಂತ ಇಲ್ವಾ, ಅಲ್ಲಿ ಹೇಳಿದ್ರು ನೋಡ್ಕೊಂಡು ಹೋಗಿ ಸರ್.
ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ನೋಡಿ.
ಚಾಮುಂಡೇಶ್ವರಿ ಅಮ್ಮ.
ಮೈಸೂರಲ್ಲಿ ಇದೆಯಲ್ಲ, ಅಲ್ಲಿ ಹೋಗಿದೆ ಇದು ಎರಡು.
ಹಾಂ.
ಮೂರು ದೇವಿ, ಮೂರಮ್ಮ, ಮೂರು ದೇವಿ, ಮೂರಮ್ಮ. ಫ್ರೆಂಡ್ಸ್ ಅಲ್ಲಿ ಟಿಕೆಟ್ ತಗೋಬೇಕು. ಈಗ ಅಲ್ಲಿಂದ ಹೊರಟಿದ್ದೀವಿ. ವಡನಬೈಲು ಶ್ರೀ ಪದ್ಮಾವತಿ ಅಮ್ಮನವರ
ಹೋಗಿದ್ರೆ ಇನ್ನ
ಚೆನ್ನಾಗಿದೆ.
ಮೈ ಗಾಡ್,
ಚೆನ್ನಾಗಿದೆ.
ಕಷ್ಟಪಟ್ಟು ಹೋಗ್ಬೇಕಾಗ್ತದೆ ಅವರಿಗೆ.
ಕಲ್ಲು ಮುಳ್ಳು ಯಾವುದು ಸುಲಭವಾಗಿ ಸಿಗಲ್ಲ ಫ್ರೆಂಡ್ಸ್, ಎಲ್ಲ ಕಷ್ಟಪಟ್ಟರೆ ಮಕ್ಕಳಿಗೆ. ಫೈನಲಿ ಬಂದ್ವಿ ನೋಡಿ. ಜಗನ್ಮಾತೆ ಶ್ರೀ ಪದ್ಮಾವತಿ ಅಮ್ಮನವರ ದೇವಸ್ಥಾನ, ಶ್ರೀ ಕ್ಷೇತ್ರ ವಡನಬೈಲು. ಇಲ್ಲೋದ್ರೆ ಪಂಚಲಿಂಗೇಶ್ವರ ದೇವಸ್ಥಾನ ಸಿಗುತ್ತೆ, ಎರಡು ಕಿಲೋಮೀಟರು. ಈಗ ಇಲ್ಲಿಂದನೂ ಇಲ್ಲೇ ಇರೋದು.
ಸರಿ.
ರಶ್ ಇಲ್ಲ ಅನ್ಕೊಂಡಿದ್ವಿ ಫ್ರೆಂಡ್ಸ್. ನೋಡಿ, ವಾವ್, ಎಷ್ಟು ಚೆನ್ನಾಗಿದೆ. ರಶ್ ಇದೆ, ನಾವು ರಶ್ ಇಲ್ಲ ಅನ್ಕೊಂಡಿದ್ವಿ.
ಹೋಟ್ಲು ಐತಿ ಇಲ್ಲಿ.
ವಡನಬೈಲು ಶ್ರೀ ಕ್ಷೇತ್ರ ಬಳೆ ಪದ್ಮಾವತಿ ಅಮ್ಮನವರ ದೇವಸ್ಥಾನ. ಎಲ್ಲ ಹೋಟೆಲ್ ಇದೆ. ಇದೆ ದೇವಸ್ಥಾನ ಫ್ರೆಂಡ್ಸ್. ನೋಡಿ, ಸನ್ನಿಧಿ. ಇಲ್ಲಿ ಕೈ ಕಾಲು ತೊಳೆಯುವ ಜಾಗ. ಸ್ವಲ್ಪ ಕೈ ಕಾಲೆಲ್ಲ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಹೋಗೋಣ ಹೋಗೋಣ.
ಅದೇ ಒಂದು ತುಪ್ಪ ಕೊಡೋದು, ಒಂದು ತುಪ್ಪ ತುಪ್ಪ ಹೇಳಿದ್ರೆ ನಾನು ಹತ್ತು.
ವಡನಬೈಲು ಕಚೇರಿ. ಅಮ್ಮನವರ ಲಕ್ಕಿ ವೃಕ್ಷ ನೋಡಿ, ಎಷ್ಟು ಚೆನ್ನಾಗಿದೆ.
ಇದೇ ದೇವಸ್ಥಾನ. ಸಾಮಾನ್ಯರಿಗೆ ಸೇವೆಗಳಿಗೆ ಅವಕಾಶವಿಲ್ಲ. ಅಮ್ಮ ಹಿಂಗ್ ಹೋಗೋದು.
ಎರಡು ಅಂದ್ರೆ ಬಾ ನೋಡು. ಹೆಂಗ
ಕೊಡಿ. ಏನ್ ಹೆಸರಮ್ಮ?
ಸರಿ.
naveen Kumar naveen Kumar veena ನಾಮಧೇಶ್ಯ ಸಹ ಕುಟುಂಬಾನಾಂ ಜಜಮಾತ ಮಹರ್ಷಿ.
naveen Kumar ಇವರ ಕುಟುಂಬ ಪರಿವಾರ ಬಂದಿದ್ದಾರಮ್ಮ. ಇವರ ಕುಟುಂಬ ಪರಿವಾರ ಉಡಿ ಕಾಣಿಕೆ, ವಸ್ತ್ರ ಕಾಣಿಕೆ ಫಲ ಕೊಡ್ತಾ ಇದ್ದಾರೆ ದೇವಿ. naveen Kumar ಅವರ ಕೋರಿಕೆಯನ್ನು ಆಲಿಸಿ ನಡೆಸುವಂತ ಹೇಳ್ತಾ ಇದ್ದಾರೆ ತಾಯಿ. ಅವರ ಕೋರಿಕೆಯನ್ನ ತಾವು ಆಲಿಸಿ ನಡೆಸಿಕೊಡ್ಬೇಕು. ಏನಾಗ್ಬೇಕು?
ಫ್ರೆಂಡ್ಸ್, ಬಳೆ ಪದ್ಮಾವತಿ ಅಮ್ಮನ ದೇವಸ್ಥಾನ ಒಳಗಡೆ ಬಂದರೆ ಈ ಥರ ಇರುತ್ತೆ. ಅದು ಕಚೇರಿ ಆಫೀಸ್. ಮೀನ್ಸ್ ನೀವೇನಾದರೂ ಉಡಕ್ಕಿ ತುಲಾಭಾರ ಏನಾದರೂ ಮಾಡಬೇಕಾಗಿದ್ದರೆ ಅಲ್ಲಿ ಟೋಕನ್ ತಗೋಬೇಕು, ಅದು ಅಲ್ಲಿ ಟಿಕೆಟ್ ತಗೋಬೇಕು. ದೇವಸ್ಥಾನ ಒಳಗಡೆ ಹೋಗಿ ಬಂದರೆ ಇಲ್ಲಿ ದೇವಸ್ಥಾನ ಆಮೇಲೆ ತೋರಿಸ್ತೀನಿ ನಿಮಗೆ. ಇದು ಶ್ರೀ ಕ್ಷೇತ್ರಪಾಲ ದೇವರು. ಮುಕ್ತಿ ನಾಗಸ್ವಾಮಿ. ಇದು ನವಗ್ರಹ ಮಂಟಪ. ನೋಡಿ, ಇಲ್ಲಿ ಪೂಜೆ ನಡೀತಾ ಇದೆ. ನವಗ್ರಹ ಮಂಟಪ.
ನೀನು
ಹಲೋ.
ಕಡೆ.
ಬಿಡ್ರಿ ಅವ್ರನ್ನ ಹೋಗಿಲ್ಲ, ಈ ಕಡೆ ಬರ್ರಿ, ಪೆಕ್ಕಂತ.
ಆಯ್ತಾ? ಕಣ್ಣು ಮುಚ್ಚಿ.
ಫ್ರೆಂಡ್ಸ್, ಸುತ್ತಲೂ ಹಸಿರು ಇದೆ, ಹಸಿರು ಹಸಿರು.
ಕಣ್ಣು ತೆಗೆದೆಯಾ ಮುಚ್ಚಿದ? ಒಬ್ಬತ್ತ ಸ್ವಾತಂತ್ರ್ಯ ಜೀವ ಒಬ್ಬತ್ತ ಕುಂತ್ಕೊಂಡ್ಬಿಡ್ತೀನಿ. ಸ್ವಾತಂತ್ರ್ಯ ಜಯ ಒಂದು ಫೋಟೋ ಸ್ವಾಮಿ.
Hi friend.
Hi friends.
ಇಲ್ಲ ಏ ಅಮ್ಮ, ಎಲ್ಲಿದ್ದೀನಮ್ಮ ನಾನು? ಏನಮ್ಮ ನೀನು ನನ್ನ ಬಿಟ್ಟು ತೆಗಿತೀಯ? ಫ್ರೆಂಡ್ಸ್, ದೇವಸ್ಥಾನ ನೋಡಿ ಮನೆ ಇದ್ದಂಗಿದೆ, ಎಷ್ಟು ಚೆನ್ನಾಗಿದೆ.
ಹ್ಞೂ ಹ್ಞೂ.
ಹಾಂ. ಹ್ಞೂ ಹರಕೆ ಅಂಗಡಿ, ವಡನಬೈಲ ಭೂತರಾಜ. ಫ್ರೆಂಡ್ಸ್, ಅಲ್ಲಿಂದನೇ ಹಿಂಗೆ ಬಂದರೆ ಭೋಜನಾಲಯ ಸಿಗುತ್ತೆ. ಹನ್ನೆರಡೂವರೆಯಿಂದ ಸ್ಟಾರ್ಟು, ಈಗಲೇ ರಶ್ ಇದೆ. ಈಗೇನ ಹನ್ನೆರಡು ಗಂಟೆ ಇವಾಗ ಕ್ಯೂವಲ್ಲಿ ನಿಂತಿದ್ದೀವಿ. ಭೋಜನಾಲಯ ಅನ್ನದಾನಕ್ಕೆ ಹನ್ನೊಂದು ಸಾವಿರ ಡಿಪಾಸಿಟ್ ಕೊಟ್ಟಿರುವ.
ಹಾಂ ಹಾಯ್ ಫ್ರೆಂಡ್ಸ್, ಈಗ ಕಾರ್ಗಲ್ಲಲ್ಲಿದ್ದೀವಿ. ಸ್ವಲ್ಪ ಫ್ರೀ ಟೈಮಿಗೋಸ್ಕರ ಅಲ್ಲಿ ಇದ್ಕೊಂಡಿದ್ವಿ. ಈಗ ಮತ್ತೆ ಹೊರಡಬೇಕು. ಅತ್ಲ ಡ್ಯಾಡಿ? ಹಾಂ
ಹ್ಞೂ
ಹಾಯ್ ಫ್ರೆಂಡ್ಸ್, ಈಗ ನಾವಿಲ್ಲಿ ಕೊಣಕಳಗ ಹತ್ರ ಇದ್ದೀವಿ.
ಸುಮ್ಮನೆ ಹೇಳ್ತಮ್ಮ ಊರ ಹೆಸರು.
ಇಲ್ಲಿ ಪೈನಾಪಲ್ ಕಾಣ್ತು, ಅದಕ್ಕೆ ತಿಂತಾ ಇದ್ದೀವಿ. ಬನ್ನಿ ನೀವು ತಿನ್ನಿ.
ಯಾವುದು?
ಹಾಲಳ್ಳಿ ಅಂತೆ ಫ್ರೆಂಡ್ಸ್. ಮಾಂಸ ಅಲ್ಲ, ಮಾವಿನಕಾಯಿ ಅಂತೆ.
ಮಾಂಸ.
ಪೈನಾಪಲ್ ತಿಂತಾ ಇದ್ದೀವಿ. ಫ್ರೆಂಡ್ಸ್, ನಾವೀಗ ವರದಲ್ಲಿ ಶ್ರೀಧರ ಮಠಕ್ಕೆ ಬಂದಿದ್ದೀವಿ.
ಫಸ್ಟ್ ಟೈಮ್ ಫಸ್ಟ್ ಟೈಮ್ ಬಂದಿರೋದು.
ವರದಲ್ಲಿ ಶ್ರೀಧರ ಮಠ ಫಸ್ಟ್ ಟೈಮ್ ಫ್ರೆಂಡ್ಸ್ ಬಂದಿರೋದು.
ಫಸ್ಟ್ ಎಲ್ಲಿ ಹೋಗ್ಬೇಕಂತ ನಮಗೂ ಗೊತ್ತಿಲ್ಲ, ಕೇಳೋದು.
ಹೌದು, ಕೇಳಬೇಕು. ಹಾಂ ಹಾಂ ಶ್ರೀಧರ ತೀರ್ಥ. ತಡೀರಿ, ನಾನು ನಿಮಗೆ ಒಂದೊಂದಾಗಿ ಎಲ್ಲ ತೋರಿಸ್ಕೊಂತ ಬರ್ತೀನಿ, ಬನ್ನಿ. ಶ್ರೀಧರ ಮಂದಿರಕ್ಕೆ ದಾರಿ ಇಲ್ಲೇ ಮೇಲೆ ಹೋಗ್ಬೇಕು ಅನಿಸುತ್ತೆ. ಎಸ್, ಮೇಲೆ ಹೋಗ್ಬೇಕು. ಮೆಟ್ಲಿದೆ ಇಲ್ಲಿ ಅಮ್ಮ. ಹಾಂ, ಬನ್ನಿ ಬನ್ನಿ. ಮೇಲಿದೆ. ಇಲ್ಲಿ ಸ್ವಲ್ಪ ಕೈ ಕಾಲು ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಹೋಗೋಣ. ಓಕೆ, ನಾನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ, ಸ್ವಲ್ಪ ಸುಧಾರಿಸ್ಕೊಳ್ತೀನಿ. ಬಾಯ್.
ಇಲ್ಲಿ ಗಂಡಸರು ಶರ್ಟ್ ಮತ್ತು ಬನೀನ್ ತೆಗೆದು ಒಳಗೆ ಬರ್ಬೇಕಂತೆ ಫ್ರೆಂಡ್ಸ್. ಒಳಗೆ ನೋಡಿ, ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣಿ ಸ್ವಾನಂದಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ. ನಾನು ಆಮೇಲೆ ತೋರಿಸ್ತೇನೆ ನಿಮಗೆ ಅಷ್ಟು. ಈಗ ಬಹಳ ಸುಸ್ತಾಗಿದೆ ಅಂದರೆ
ಇಲ್ಲಿಂದ ಹೋಗೋದು ಬೇಗ ಹೋಗ್ಬೋದು.
ಫ್ರೆಂಡ್ಸ್, ಒಳಗಡೆ ಎಲ್ಲ ಇಲ್ವಂತೆ. ಯಾಕೆ ಇಲ್ಲಿಂದನೇ ನೋಡಿ. ನೀವೇನಾದರೂ ಇಲ್ಲಿ ಶ್ರೀಧರ ತೀರ್ಥ.
ಹಾಂ, ಎಷ್ಟು ತಣ್ಣಗಿರೋ ನೀರು. ಹುಷಾರು ಒಂದು ಸೆಕೆಂಡ್.
ಖುಷಿ ಖುಷಿ.
I I love you. You love me?
Friends, ಇದು ಇಕ್ಕೇರಿ ಹತ್ರ ಹೋಗ್ತಾ ಇರುವಾಗ ಸಂತಾನ ಗೋಪಾಲಕೃಷ್ಣ ದೇವಸ್ಥಾನ ಅಂತ ಕಾಣ್ತು. ಸೊ ನೋಡೋಣ ನೋಡ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದೀವಿ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ. ಇಲ್ಲೇ ಇಕ್ಕೇರಿ ನನ್ನ ಟೂ ಕಿಲೋಮೀಟ್ರ್ ಇದೆ ಅಂತ ಹೇಳಿದಾಗ ಅಲ್ಲೇ ಇದೆ. ರೋಡ್ ಸೈಡಿಗೆ ಬೋರ್ಡ್ ಇರುತ್ತೆ, ನೀವ್ಯಾರಾದ್ರು ಬಂದರೆ ನೋಡ್ಕೊಂಡು ಬನ್ನಿ. ಎಷ್ಟು ಚೆನ್ನಾಗಿದೆ ದೇವಸ್ಥಾನ, ಗೋಪಾಲಕೃಷ್ಣ ದೇವಸ್ಥಾನ.
ಕ್ಲೋಸ್ ಆಗಿದೆ.
ಮೊಬೈಲ್ ನಂಬರು ಹಾಕಿದ್ದಾರೆ.
ಸೊ ಕ್ಲೋಸ್ ಆಗಿದೆ. ಎಷ್ಟು ಚೆನ್ನಾಗಿದೆ
ಹ್ಞೂ, ಎಷ್ಟು ಚೆನ್ನಾಗಿತ್ತಲ್ಲ. ಹೊಂಟಿದ್ದಲ್ಲ ದೇವಸ್ಥಾನ ನೋಡ್ಕೊಂಡು
ಹಾಂ ಹಾಂ, ಹೋದಲ್ಲಿ ಊಟ ಮಾಡಿ ಬಂದ್ರಾ?
ಹಾಂ,
ಹಾಂ.
ಅದು ಇದಕ್ಕೆ ಹೋದ್ವಿ.
ಚಂದ್ರಾಭ್ಯಂ ನಮಃ ಸಂಪತ್ತೇಜವಾಪೃಥ್ವಿ ಜನಯನ್ ದೇವ ಏಕಃ. ಓಂ ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿ ಧ್ರುವಂತ ಇಂದ್ರಶ್ಚ ಅಗ್ನಿಶ್ಚ ರಾಷ್ಟ್ರಂಧಾರಯತಾಂ ಧ್ರುವಂ. ಓಂ ಆದಿನಾರಾಯಣಂ ವಿಷ್ಣುಂ ಬ್ರಹ್ಮಾಣಂ ಚ ಪ್ರತಿಷ್ಠಕಂ ಶ್ರೀರಾಮಂ ಮಾರುತಿಂ ವಂದೇ ರಾಮದಾಸಂ ಚ ಶ್ರೀಧರಂ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತತೀರ್ಥಾಯ ಶ್ರೀಧರಾಯ ನಮೋ ನಮಃ. ಮಹಾಮಂಗಲಾಯ ಸಮರ್ಪಯಾಮಿ. ಅಸ್ತು. ನಂದಗೋಪಕುಮಾರಾಯ ಶ್ರೀ ಗೋವಿಂದ.
ಯಾವ್ದು ಯಾವ ಟೆಂಪಲ್ ಇದು? ಇಕ್ಕೇರಿಯಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ಬನ್ನಿ ಹೋಗೋಣ. ಕಲ್ಲಿನ ದೇವಸ್ಥಾನ, ಅದಕ್ಕೆ ಇಲ್ಲೇ ಕಲ್ಮನೆ ಅಂತ ಇತ್ತು. ಓಹೋ, greenery, what is this, what a beautiful.
ದೇವಸ್ಥಾನ.
ಬನ್ನಿ ಒಳಗೆ ಹೋಗೋಣ.
ಅಲ್ಲಿ ಕಾಣ್ತದೆ ಮುಂದೆ
ಕಾಣ್ತೈತೆ ಕಾಣ್ತಿದೆ ಅಲ್ಲಿ.
ನೋಡಿ, ಇದು ಎಲ್ಲ.
ಫ್ರೆಂಡ್ಸ್, ಇದು ಬಂದು ಇಕ್ಕೇರಿ. ಸೊ ಇಲ್ಲಿ ರೀಲ್ಸ್ಗೆ ಡ್ಯಾನ್ಸ್ ಮಾಡ್ತಾಯಿದ್ಲು. ಅದು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ ಆಯಿತಾ. ಮತ್ತು anniversary ದಿವಸ ಐದು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ ಫ್ರೆಂಡ್ಸ್. SIGANDUR ಹೋಗಬೇಕು ಅಂತಲೇ ಅಂದ್ಕೊಂಡು ಹೋಗಿದ್ದು. ಬಳೆ ಪದ್ಮಾವತಿ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಅಲ್ಲಿಗೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಅಲ್ಲಿ ಟೈಮ್ ಆಗಲಿಲ್ಲ. ಆಲ್ರೆಡಿ ಅಲ್ಲೇ ಟೈಮ್ ಆಗಿಬಿಟ್ಟಿತ್ತು ಅಂತೇಳಿ ಹೋಗೋಕ್ಕಾಗಲ್ಲ, ನೆಕ್ಸ್ಟು ಹೋಗೋಣ ಅಂತೇಳ್ಬಿಟ್ಟು ಐದು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಒನ್ ಡೇ ಬೈಕಲ್ಲದು ಬಳೆ ಪದ್ಮಾವತಿ ಅಮ್ಮನವ್ರ ದೇವಸ್ಥಾನ, ಮತ್ತು ವರದಳ್ಳಿ ಮಠ, ಚಾಮುಂಡೇಶ್ವರಿ ಅಮ್ಮನವ್ರ ದೇವಸ್ಥಾನ, ಮತ್ತು ಸಂತಾನ ಗೋಪಾಲಕೃಷ್ಣ ದೇವಸ್ಥಾನ, ಇದು ಲಾಸ್ಟ್ ಇಕ್ಕೇರಿ. ತುಂಬಾ ಚೆನ್ನಾಗಿತ್ತು, ಹೋಗಿದ್ದು ಖುಷಿ ಆಯಿತು. anniversary ದಿವಸ ನಮಗೆ ಯಾರೆಲ್ಲ ವಿಶ್ ಮಾಡಿದ್ದೀರೋ ಅವರಿಗೆಲ್ಲ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಸೊ ಸ್ವಲ್ಪ ಲೆಂತ್ ಇದೆ, ಎರಡು ಎರಡು ಮಾಡೋದೇ ನಾನು ಒಂದೇ ವಿಡಿಯೋದಲ್ಲೇ ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ. ಸೊ ಹಾಗಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Okay, bye bye.